ಗೌಡ್ರ, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಸ್ವಾಮಿ, ಇನ್ನ ವ್ಯಾಪಾರ ನಾವು ಇಪ್ಪತ್ತೆರಡರಂಗೆ ಹೇಳ್ತೀವಿ.
ಇಪ್ಪತ್ತೆರಡ?
ಹಾಂ ಹ್ಞೂ.
ವಾತ್ ಮರಿನಾ? ಚೆನ್ನಾಗಿದೆ ಮರಿ. ಸರ್, ಏನ್ ಬೆಲೆ ಕಟ್ಟಿದ್ದೀರಾ?
ಹಾಂ,
ಬೆಲೆ ಒಂದಕ್ಕೆ?
ನೀವು ಮೂವತ್ತಾರು ಸರ್.
ಹಾ, ಜೊತೆ ಮೂವತ್ತಾರ?
ಜೊತೆ ಜೊತೆ ಹಾಂ, ಟಗರು ಟಗರು.
ಏನ್ ಟಗರ ಏನು ಟಗರ? ಜೊತೆ ಮೂವತ್ತಾರ?
ಹಾಂ,
ಏನ್ ನಾಟಿ ಕಂಡಂಗೆ ಕಾಣ್ತಾ ಇವು?
ನಾಟಿನೇ, ಪ್ಯೂರ್ ನಾಟಿ.
ನಾಟಿನ? ಮೂರು ನಾಟಿನ? ಜೊತೆ ಮೂವತ್ತಾರ? ನಡೀರಿ ನಡೀರಿ ಒಳಗಡೆ. ಗೌಡ್ರ, ಏನ್ ಬೆಲೆ ಕಟ್ಟಿದ್ದೀರಾ ನೀವು ಎರಡಕ್ಕೆ?
ನಲವತ್ತೆಂಟುವರೆ ಹೇಳ್ತೀವಿ ನಾವು.
ನಲವತ್ತೆಂಟೂವರೆ. ವಾತ್ ಮರಿ. ಹಾ, ಚೆನ್ನಾಗಿದಾವೆ.
ಹಾ, ವಾತ್ ಮರಿ.
ಯಜಮಾನ್ರ, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ಹಾ ಹಾ, ಮೂವತ್ತು ಸಾವಿರ.
ಮೂವತ್ತು ಸಾವಿರ. ಮೂವತ್ತು.
ವಾತ್ ಮರಿನಾ?
ಕೇಳ್ತಿಲ್ಲ ಮರಿ ಮಾತ್ರ ಕೇಳ್ತಾ.
ಮೇಲ್ಗಡಿಕೆ ಬರ್ತಾ ಇದ್ದೀನಿ, ಅಲ್ಲೇ ಇರು.
ಬೆಲೆ ಏನ್ ಬೆಲೆ ಕಟ್ಟಿದ್ಯಾ ಒಂದಕ್ಕೆ?
ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು. ಎಲ್ಲ ಟಗರ? ಗೌಡ್ರ, ನೀವೇನ್ ಬೆಲೆ ಕಟ್ಟಿದಿರ ಒಂದಕ್ಕೆ? ಬೆಲೆ ಒಂದಕ್ಕೆ? ಹಾ, ಇಪ್ಪತ್ತೆರಡು.
ಇಪ್ಪತ್ತೆರಡು.
ಎಲ್ಲ ಟಗರ? ವಾಶ್ ಮಾಡ್ಕೋಬೇಕಾಯ್ತು, ಚೆನ್ನಾಗಿ ಕಾಣೋದು. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತುಮಕೂರಿನ ಎ ಪಿ ಎಂ ಸಿ ಅಂಗಳಕ್ಕೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಕುರಿ ಮತ್ತು ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನ ಎರಡು ಗಂಟೆವರೆಗೂ ಕೂಡ ಇರುತ್ತೆ. ತುಮಕೂರಿನ ಎ ಪಿ ಎಂ ಸಿ ಅಂಗಳದಲ್ಲಿ ಮರಿ ಮೇಕೆ ಸಂತೆ ಪ್ರತಿ ಮಂಗಳವಾರ. ತುಂಬ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಕುರಿ ಮೇಕೆ ಸಂತೆ. ನಾನಿವತ್ತು ಬೆಳ್ಳಂ ಬೆಳಗ್ಗೆನೆ ಬಂದಿದ್ದೀನಿ. ಆ ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಬನ್ನಿ, ಸಂತೆಯ ಒಳಗೆ ಹೋಗೋಣ. ಯಾವ್ಯಾವ ಕುರಿಗಳು ಬಂದವೆ, ಯಾವ್ಯಾವ ಆಡುಗಳು ಬಂದವೆ, ಮೇಕೆಗಳು ಬಂದವೆ, ಎಲ್ಲವನ್ನ ಅದರ ಬೆಲೆಯನ್ನ ಪಡ್ಕೊಳ್ಳೋಣ. ಸ್ನೇಹಿತರೆ, agrianimals ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಒಂದು ಕಾಮೆಂಟ್ ಮಾಡಿ, ದಯಮಾಡಿ ಒಂದು ಆರೋಗ್ಯಕರವಾದ ಕಾಮೆಂಟ್ ಮಾಡಿ. ಏನ್ ಬೆಲೆ ಕಟ್ಟಿದೀಯಾ? ಏನ್ ಬೆಲೆ ಕಟ್ಟಿದೀಯಾ ಅವರ? ಸ್ನೇಹಿತರೆ, ಈ ವಾರ ಭರ್ಜರಿಯಾಗಿ ಸಂತೆ ಸೇರಿದೆ. ಜಾಸ್ತಿ ಕುರಿಗಳು ಕಾಣ್ತಿದ್ದಾವೆ. ಹಬ್ಬಗಳು ಇರ್ಬೋದು ಅಥವಾ ಜಾತ್ರೆ ಇರ್ಬೋದು, ಹಾಗಾಗಿ ಜನ ಜಾಸ್ತಿ ಇದ್ದಾರೆ.
ನೋಡ್ ಮಾಮ, ತುಂಬು ತುಂಬ ಒಂದ್ ಮೇಕೆ ಐತ್ ನೋಡ್ ಮಾಮ. ಏ ಮಾಮ,
ಬಂದವರ ರಾಮಾಯಣ? ರಾಮಾಯ ಬಂದವರ? ಹೌದಾ? ಏನ್ ಬೆಲೆ ಕಟ್ಟಿದ್ರೆ ಎರಡಕ್ಕೆ? ಎರಡಕ್ಕೆ ಇಪ್ಪತ್ತೈದಾ? ವಾತ್ಗಳ ಹೆಣ್ಮೆಕ್ಕೆ ಅದ್ಯಾವುದು ಚೆನ್ನಾಗಿ ಕಾಣ್ತ ನೋಡೋಣ. ಬೆಲೆ ಗೌಡ್ರ, ಏನ್ ಬೆಲೆ ಕಟ್ಟಿದ್ರೆ ಒಂದಕ್ಕೆ?
ನಾವು ಜೊತೆ ಅರವತ್ತು ಹೇಳಿದೀವಿ.
ಹಾ, ಜೊತೆ ಅರವತ್ತು ವಾತ್ಗಳು.
ಜೊತೆ ಅರವತ್ತು ವಾತ್ಗಳು.
ಗೌಡ್ರ ಆರಾಮದ್ದೀರಾ?
ಹೋಣ.
ಹಾ, ಏನ್ ಬೆಲೆ ಕಟ್ಟಿದ್ರೆ ಒಂದಕ್ಕೆ?
ಅಣ್ಣ
ಹಾ, ಈ ಮೂರಕ್ಕೆ ಹೇಳ್ಬಿಡಿ, ಮೂರಕ್ಕೆ ಎಷ್ಟು ಅಂತ?
ಮೂರಕ್ಕೆ ತೊಂಬತ್ತೈದು ಹೇಳ್ತೀನಿ ಅಣ್ಣ.
ಮೂರಕ್ಕೆ ತೊಂಬತ್ತೈದಾ?
ಹ್ಞೂ ಹೌದೌದು.
ವಾತ್ ಮರಿ. ಹಾ, ಮಸ್ತ್ ಚೆನ್ನಾಗಿದಾವ್ರಿ, ಚೆನ್ನಾಗಿದಾವೆ. ಇಷ್ಟೊತ್ತಿಗೆ ವ್ಯಾಪಾರ ಆಗ್ಬೇಕಾಯ್ತು ನೋಡಿರಿ ಸರ್.
ಹ್ಞೂ ಏನೋ ನಿಮ್ಮ ಬಾಯಿ ವಾಸದಿಂದ ವ್ಯಾಪಾರ ಆಗುತ್ತೆ.
ಹ್ಞೂ, ಆಗ್ಲಿ ಆಗ್ಲಿ ಆಗ್ಲಿ, ಆಗುತ್ತೆ ಆಗುತ್ತೆ ಆಗುತ್ತೆ, ವ್ಯಾಪಾರ ಆಗುತ್ತೆ. ಚೆನ್ನಾಗಿದೆ ಮರಿ. ಏನ್ ಗೌಡ್ರೆ ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿದ್ದೀವಿ ಸ್ವಾಮಿ.
ಏ ಕಾಣ್ಲಿಲ್ಲ, ಬಹಳ ದಿನ ಆಯ್ತು. ಹಾ, ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಚೆನ್ನಾಗಿದ್ದೀವಿ ಸ್ವಾಮಿ. ಇವ ಮೂವತ್ತೆರಡು ಹೇಳ್ದೆ ಸ್ವಾಮಿ.
ಹಾ, ಎರಡಕ್ಕೂ ಮೂವತ್ತೆರಡ ವಾತನ?
ಹಾ ಹಾ
ಅವ್ರು ಯಾರು ಬರ್ತಾ ಇಲ್ಲ ಅವರು? ಟೀ ಟೀ
ಬಿಯರ್ ಯಾಕೋ ಬರಲ್ಲ ಸ್ವಾಮಿ.
ಅಲ್ವಾ?
ನಾವು ಅಲ್ಲಿಗೆ ಹೋಗಿ ಕುಡಿದು ಬರ್ಬೇಕು.
ಅದೇ ಅದೇ ಅದೇ.
ಹಾ
ಪಾಪ ಅವ್ರ ಮನೇಲಿ ಏನೇನು ಏನೋ ಸಮ ಹಾ ಅದು ಅಂದ್ರೆ ಟೈಮ್ ಆಗ್ತಿಲ್ಲ ಅಂತ ಕಾಣುತ್ತೆ
ಏನು ತೊಂದರೆ ಇಲ್ಲ, ಯಾಕೋ ಅವರು. ಓ ಅಷ್ಟೇ.
ನೋಡಿ. ಚೆನ್ನಾಗಿದೆ ಒಳ್ಳೆ.
ಏಯ್ ನೋಡ್ಕೊಂಡು ಮಾರಕ.
ನಾವ್ ಹಂಗ್ ಕೊಡಲ್ಲ ಕಮ್ಮಿ ಕಿಮ್ಮೆ.
ಏಯ್
ಬರೀ ಏನ್ ಬೆಲೆ ಕಟ್ಟಿದೆ ಎರಡಕ್ಕೆ?
ಲಾಭ ತಗೊಂಡ್ ಕೊಡ್ತೀಯ ನೀನು?
ಓಹೋ
ಎರಡಕ್ಕೆ ಬೆಲೆ ಅರವತ್ತು.
ಸಾವಿರ ತಗೊಂಡ್ ಕೊಡ್ತೀಯಾ? ಮತ್ತೆ ಸುಮ್ಮನೆ ಇರು.
ಇರ್ಲಿ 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 ಇರ್ಲಿ. ಅಜ್ಜಾರವರು ಅವ್ರ ಅನುಭವದ ಮುಂದೆ ನೀವೇನು ಇಲ್ಲ.
ಬೇಗಪ್ಪ.
ದೊಡ್ಡ ಬರ್ಲಿಲ್ವಾ?
ಒಂದವ್ರಿ.
ಬಂದವರ ಅಲ್ಲಿದಾರ? ಹೋದ ವಾರ ವ್ಯಾಪಾರ ಆಯ್ತಾ?
ಹ್ಞೂ ಆಯ್ತು.
ಹಾ, ಚೆನ್ನಾಗಿತ್ತು ಮರಿ ಹೋದ ವಾರ ಅಲ್ವಾ?
ಈ ವಾರನೂ ಚೆನ್ನಾಗಿ
ಹ್ಮ್. ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ?
ಐವತ್ತೈದು.
ಐವತ್ತೈದಾ ಎರಡಕ್ಕೂ? ವಾತಗಳು ಹಾಂ ಚೆನ್ನಾಗಿದೆ ಮರಿ.